ಓಂ sairam, ಓಂ ಸಾಯಿನಾಥಾಯ ನಮಃ. ಎಲ್ಲರಿಗೂ ನಮಸ್ಕಾರ. ಯಾರೆಲ್ಲ ನಮ್ಮ sai Trilokeshu ಚಾನಲ್ನ ವೀಕ್ಷಿಸ್ತಾ ಇದ್ದೀರೋ ದಯವಿಟ್ಟು ನಮ್ಮ sai Trilokeshu ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಸಾಯಿ ಸಂದೇಶವನ್ನು ಹಾಗೂ ಸಾಯಿಬಾಬಾ ಅವರ ಕತೆಗಳು, ಪವಾಡಗಳನ್ನು ಪಡೆದುಕೊಳ್ಳಿ ಹಾಗೂ ತಿಳಿದುಕೊಳ್ಳಿ. ನಾವೆಲ್ಲ ಸಾಯಿ ಭಕ್ತರು ಅಂತ ಗೊತ್ತು. ಹಾಗೆ ನಾವು ಎಷ್ಟು ಭಕ್ತಿಯನ್ನು ಮಾಡ್ತೀವಿ ಅನ್ನೋದು ಕೂಡ ಆ ಸಾಯಿ ಭಕ್ತರಿಗೆ ಗೊತ್ತು, ಸಾಯಿಗೂ ಕೂಡ ಗೊತ್ತು. ನನ್ನ ಭಕ್ತರು ಎಷ್ಟು ನನ್ನನ್ನು ಭಕ್ತಿ ಮಾಡ್ತಾರೆ, ನನ್ನನ್ನು ಎಷ್ಟು ಪ್ರೀತಿಸ್ತಾರೆ, ಎಷ್ಟು ಪ್ರೇಮದಿಂದ ಆರಾಧಿಸ್ತಾರೆ ಅಂತ. ಆದರೆ ಭಕ್ತರ ಮನಸ್ಸಲ್ಲಿ ಒಂದು ಪ್ರಶ್ನೆ ಇರುತ್ತೆ, ನಾನು ಇಷ್ಟು ಪೂಜೆ ಮಾಡ್ತೀನಿ, ಪ್ರೀತಿ ಮಾಡ್ತೀನಿ, ಪೂಜೆ ವ್ರತ ಭಕ್ತಿಯನ್ನು ಮಾಡ್ತೀನಿ, ಆದರೂ ನನಗೆ ಯಾಕೆ ಫಲ ಸಿಗ್ತಿಲ್ಲ ಅಂತ. ಇದು ಎಲ್ಲರ ಅನುಭವ ಕೂಡ ಇರುತ್ತೆ, ಎಲ್ರಿಗೂ ಅನುಭವ ಕೂಡ ಆಗಿರುತ್ತೆ. ಯಾಕೆ ನಿಮಗೆ ಅದು ಭಕ್ತಿಗೆ ಪೂಜೆಗೆ ಫಲ ಸಿಗ್ತಾ ಇಲ್ಲ ಅಂತ ನೋಡೋಣ. ಹಾಗೆ ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಆ ಕೃಷ್ಣ ನಿಮಗೆ ಸಕಲ ಸೌಭಾಗ್ಯ, ಆರೋಗ್ಯ, ಆಯಸ್ಸನ್ನು ಕೊಟ್ಟು ಜೀವನದಲ್ಲಿ ನಿಮ್ಮನ್ನು ಕಾಪಾಡಲಿ ಅಂತ ನಾನು ಆ ಕೃಷ್ಣನಲ್ಲಿ ಬೇಡ್ಕೋತೇನೆ. ಬನ್ನಿ, ಇವಾಗ ಸಾಯಿಬಾಬಾ ಅವರು ಭಕ್ತಿ ಯೋಗದ ಬಗ್ಗೆ ಏನನ್ನ ತಿಳಿಸ್ತಾರೆ, ನಿಮಗೆ ಏನನ್ನ ಸಂದೇಶವನ್ನು ಕೊಡ್ತಾರೆ ಅಂತ ನೋಡೋಣ ಬನ್ನಿ. ಈ ಭಕ್ತಿ ಯೋಗ ಅಂತ ಅಂದರೆ ಭಕ್ತಿ ಮಾರ್ಗದಲ್ಲಿ ನಡೆಯುವುದು ಅಂತ. ಕಷ್ಟ ಬಂದರೂ ಕೂಡ ಬಿಟ್ಟು ಬಿಡದೆ ಸಾಯಿಬಾಬಾ ಅವರನ್ನು ಅವಲಂಬಿಸಬೇಕು. ಈಗ ಭಕ್ತರು ಪೂಜೆ ಮಾಡ್ತಾ ಇರ್ತಾರೆ, ವ್ರತಗಳನ್ನು ಮಾಡ್ತಾರೆ, ಅವರನ್ನು ಆರಾಧನೆ ಮಾಡ್ತಾ ಇರ್ತಾರೆ. ಯಾವುದಾದ್ರೂ ಒಂದು ದೊಡ್ಡ ಕಷ್ಟ ಬಂತು ಅಂತ ಅಂದರೆ ಆ ಕಷ್ಟ ಯಾಕೆ ಬರುತ್ತೆ? ನಿಮ್ಮನ್ನು ಧೈರ್ಯವಂತರಾಗಿ ಮಾಡೋದಕ್ಕೆ, ಹಾಗೆ ನಿಮ್ಮಲ್ಲಿ ಇರುವಂತಹ ಸಾಮರ್ಥ್ಯವನ್ನು ತೋರಿಸಲಿಕ್ಕೆ ಕಷ್ಟಗಳು ಬರ್ತವೆ. ಆ ಕಷ್ಟಗಳನ್ನು ಮೆಟ್ಟಿ ನಿಂತಾಗ ಆ ಸಾಯಿಬಾಬಾ ಅವರು ಕೂಡ ನಿಮ್ಮ ಜೊತೆಗೆ ಸಾಥಾಗಿ ನಿಮ್ಮ ಜೊತೆ ನಿಲ್ತಾರೆ. ಇದು ದೇವರೊಂದಿಗೆ ಅಂದರೆ ಸಾಯಿಬಾಬಾ ಹಾಗೂ ನಮ್ಮೊಂದಿಗೆ ಇರುವಂತಹ ವೈಯಕ್ತಿಕ ಮಾರ್ಗವನ್ನು ಬೆಳೆಸುತ್ತೆ. ಏನು ಅಂದರೆ ಕಷ್ಟ ಬಿಟ್ಟು ಬಿಡದೆ ಬರುತ್ತೆ, ಅವನ್ನ ನಾವು ಅವಲಂಬಿಸಬೇಕು, ಅಂದರೆ ಸಾಯಿಬಾಬಾ ಅವರನ್ನು ಅವಲಂಬಿಸಬೇಕು. ಆಗ ನಮಗೂ ಮತ್ತು ಸಾಯಿಬಾಬಾ ಅವ್ರಿಗೂ ಒಂದು ಮಧ್ಯ ದಾರಿ ಸಿಗುತ್ತೆ, ಅವ್ರಿಗೂ ನಮಗೂ ಕನೆಕ್ಷನ್ ಆಗೋಕ್ಕೆ, ಅಂದರೆ ಅವ್ರದ್ದು ನಮ್ಮದು ಸಂಬಂಧ ಬೆಳೆಯೋಕ್ಕೆ ಒಂದು ಮಾರ್ಗ ಸಿಗುತ್ತೆ. ನಮ್ಮ ಜೀವನದಲ್ಲಿ ಏನಾದರೂ ಸಂಭವಿಸಿದರೆ ಅದನ್ನು ಅವರ ಆಶೀರ್ವಾದ ಅಂತಲೇ ಸ್ವೀಕರಿಸಬೇಕು, ಬೇರೆ ಆಕರ್ಷಣೆಗಳಿಗೆ ಮನಸ್ಸನ್ನು ಕೊಡಬಾರ್ದು. ಈಗ ನಮ್ಮ ಜೀವನದಲ್ಲಿ ಏನಾದರೂ ಒಂದು ಕಷ್ಟ ಬಂತು ಅಥವಾ ಏನಾದರೂ ಒಂದು ಲಾಸ್ ಆಯಿತು ಅಂತ ಅಂದರೆ ಅದ್ರ ಹಿಂದೆ ಒಂದು ಕಾರಣ ಇರುತ್ತೆ. ಅದು ಯಾಕೆ ಹಾಗಾಯಿತು ಅಂತ ನೀವು ಶಾಂತವಾಗಿ ಕೂತು ಯೋಚನೆ ಮಾಡಿದರೆ, ಒಳ್ಳೆಯದಾಯಿತು ಅಂತಂದರೆ ದೇವರಿಗೆ thanks ಹೇಳ್ತೀವಿ, ಧನ್ಯವಾದ ಹೇಳ್ತೀವಿ, ದೇವರನ್ನು ತುಂಬ ಹೊಗಳ್ತೀವಿ. ಅದೇ ಒಂದು ಕೆಟ್ಟದ್ದಾಯಿತು ಅಂತ ಅಂದರೆ ದೇವರನ್ನು ದೂಷಿಸ್ತೀವಿ, ಮನುಷ್ಯನನ್ನೇ ದೂಷಣೆ ಮಾಡ್ತೀವಿ ನಾವು. ಇನ್ನು ದೇವರನ್ನು ಬಿಡ್ತೀವ? ದೇವರನ್ನು ಕೂಡ ದೂಷಣೆ ಮಾಡೇ ಮಾಡ್ತೀವಿ. ನಮ್ಮ ಜೀವನದಲ್ಲಿ ಏನೂ ಆಗ್ತಿಲ್ಲ, ಏನು ನೀನು ಏನಕ್ಕಿದೆಯಾ, ನೀನು ನನ್ನ ಜೊತೆಗಿದೆಯಾ ಅಂತ ನಾವು ಪ್ರಶ್ನೆ ಮಾಡ್ತೀವಿ. ಇಲ್ಲಿ ನೋಡಿ, ಪ್ರಶ್ನೆ ಮಾಡಬಾರ್ದು ಬಾಬಾ ಅವ್ರಿಗೆ. ಬಾಬಾ ಅವ್ರಿಗೆ ಗೊತ್ತಿರುತ್ತೆ ಏನು ಕೊಡಬೇಕು, ಏನು ಕೊಡಬಾರ್ದು, ನನ್ನ ಭಕ್ತನಿಗೆ ಏನು ಅವಶ್ಯಕತೆ ಇದೆ, ಆ ಅವಶ್ಯಕತೆನ ಅವರು ಪೂರೈಸೇ ಪೂರೈಸ್ತಾರೆ ಅವರು, ಬಾಬಾ ಅವರು.
ಹಾಗೆ ಅದ್ರ ಹಿಂದೆ ಒಂದು ಕಾರಣ ಕೂಡ ಇರುತ್ತೆ. ನಿಮಗೇನಾದರೂ ಒಂದು ಕೆಲಸಕ್ಕೆ ಹೋಗ್ತಾ ಇದ್ದರೆ ಅದರಲ್ಲಿ ನಿಮಗೇನಾದರೂ ಲಾಸ್ ಆಗ್ತಾ ಇತ್ತು ಅಂತ ಅಂದರೆ ಅದು ಬಾಬಾ ಅವರು ಗೊತ್ತಿರುತ್ತೆ ಲಾಸ್ ಆಗುತ್ತೆ ಅಂತ. ಹಾಗಾಗಿ ನಿಮ್ಮನ್ನ ಅವರು ಕಾಪಾಡಿರ್ತಾರೆ. ಅದರಲ್ಲಿ ನಾವು ಅದೇ ಬೇಕು ಅಂತ ನಾವು ಹೋದರೆ ಇಲ್ಲಿ ಲಾಸ್ ಆಗೋದು ಯಾರಿಗೆ? ನಿಮಗೆ. ಹಾಗಾಗಿ ಬಾಬಾ ಮೊದಲೇ ಗೊತ್ತಿರುತ್ತೆ ಅವರಿಗೆ, ಹಾಗಾಗಿ ನಿಮ್ಮನ್ನ ತಡೆದಿರ್ತಾರೆ. ಸಾಯಿಯನ್ನು ಯಾವಾಗಲೂ ನೆನಪಿಸಿಕೊಳ್ಳುವ ಅಭ್ಯಾಸವನ್ನು, ಅಂದರೆ ಮನಸ್ಸು ಸ್ಥಿರವಾಗೋಕೆ ಅವರನ್ನ ಯಾವಾಗಲೂ ನಾವು ನೆನಪಿಸ್ತಾ ಇರಬೇಕು, ನೆನೆಸ್ಕೊತಾ ಇರಬೇಕು, ಅವರ ಸಾಯಿ ನಾಮ ಜಪವನ್ನು ಮಾಡ್ತಾ ಇರಬೇಕು. ಆಗ ನಮ್ಮ ಮನಸ್ಸಿಗೆ ಶಾಂತಿ ಮತ್ತು ಸಂತೋಷ ದೊರಕುತ್ತೆ. ಅವರನ್ನು ಸುಲಭವಾಗಿ ಸರಳವಾಗಿ ಭಕ್ತಿಯನ್ನು ಮಾಡಲು, ಭಕ್ತಿಯನ್ನು ಬೆಳೆಸಿಕೊಳ್ಳೋಕೆ ಸಗುಣ ರೂಪ ಅಂದರೆ ಚಿತ್ರ, ಅಂದರೆ ಫೋಟೋ ಅಥವಾ ಮೂರ್ತಿಯ ರೂಪದಲ್ಲಿ ನಾವು ಪೂಜೆ ಮಾಡೋದು ಉತ್ತಮ. ಅಂದರೆ ದೀಪ ಹಚ್ಚೋದು ನೋಡಿ, ದೀಪ ಹಚ್ಚೋದ್ರಿಂದ ಸಾಯಿಬಾಬಾ ಅವರ ಮೂರ್ತಿ ಅಥವಾ ಫೋಟೋ ಮುಂದೆ ದೀಪ ಹಚ್ಚೋದ್ರಿಂದ ನಮ್ಮಲ್ಲಿ ಇರುವಂತಹ ನೆಗೆಟಿವಿಟಿ ಅಂದರೆ ನಕಾರಾತ್ಮಕತೆ ಅದು ಹೇಗೆ ಡಾರ್ಕ್ನೆಸ್ಸಿಂದ ಬೆಳಕನ್ನು ಹಬ್ಬುತ್ತೆ ನೋಡಿ. ಆ ದೀಪ, ಒಂದು ದೀಪ ನಮಗೆ ಹೇಗೆ ಬೆಳಕನ್ನು ಕೊಡುತ್ತೆ, ಹಾಗೆ ನಮ್ಮಲ್ಲಿ ಇರುವಂತಹ ನಕಾರಾತ್ಮಕತೆಯನ್ನು ತೆಗೆದುಹಾಕಿ ನಮ್ಮಲ್ಲಿ ಸಕಾರಾತ್ಮಕತೆ ಹುಟ್ಟುತ್ತೆ ದೀಪ ಹಚ್ಚುವುದರಿಂದ. ಹಾಗೆ ಧೂಪ ಹಚ್ಚುವುದರಿಂದ, ಧೂಪ ಹಾಕೋದ್ರಿಂದ ಮನೆಯಲ್ಲಿ ಅದರಿಂದ ಒಂದು ಪಾಸಿಟಿವಿಟಿ ಬರುತ್ತೆ ನೋಡಿ. ನೀವು ಫೀಲ್ ಮಾಡಿರ್ತೀರ ನಿಮ್ಮ ಮನೇಲಿ ಧೂಪ ಹಾಕಿದರೆ, ದೀಪ ಹಚ್ಚಿದರೆ. ಹಾಗೆ ನೀವು ಪೀಠ ಎಲ್ಲ ಪೂಜೆ ಮಾಡಬೇಕು ಅಂತ ಅಂದರೆ ನೀವೆಲ್ಲ ಸಿದ್ಧತೆ ಮಾಡಿಕೊಂಡೇ ಮಾಡ್ತೀರ ಪೂಜೆನ. ಅದು ಸಗುಣ ರೂಪವನ್ನು ಪೂಜೆ ಆರಾಧನೆ ಮಾಡೋದು ಅಂತ ಅರ್ಥ. ನಿರ್ಗುಣ ರೂಪದಲ್ಲೂ ಕೂಡ ನಾವು ಪೂಜೆ ಮಾಡ್ಬೋದು, ಆರಾಧನೆ ಮಾಡ್ಬೋದು, ಭಕ್ತಿಯನ್ನು ಮಾಡ್ಬೋದು. ಅಂದರೆ ಮನಸ್ಸಿನಲ್ಲಿ ಈ ಸಣ್ಣ ಅಭ್ಯಾಸಗಳಿಂದ, ಅಂದರೆ ನಿರ್ಗುಣವಾಗಿ ರೂಪದಲ್ಲಿ ಆಳವಾಗಿ ಬೆಳೆದು ಅವರು ನಿರ್ಗುಣ ರೂಪ ಅಂತ ಅಂದರೆ ನಮಗೆ ಸಾಯಿ ಅಂತ ನೆನೆಸ್ಕೊಂಡ ತಕ್ಷಣ ನಮಗೆ ಎಲ್ಲಾದರೂ ಕಾಣ್ತಾರೆ, ಒಂದು ಬೈಕ್ ಮೇಲಾದರೂ ಕಾಣ್ತಾರೆ, ಒಂದು ಕಾರ್ ಮೇಲಾದರೂ ಕಾಣ್ತಾರೆ, ಅಂದರೆ ಪೋಸ್ಟರ್ ಮುಖಾಂತರ ನೀವು ಹೋಗಿರೋ ಪ್ಲೇಸಲ್ಲಿ ಕೂಡ ಇರ್ತಾರೆ. ಅದು ನಿರ್ಗುಣ ರೂಪ. ಅಂದರೆ ಈ ಗಾಳಿಯಲ್ಲೂ ಕೂಡ ಬಾಬಾ ಅವರು ಇದ್ದಾರೆ, ನಾವು ತೆಗೆದುಕೊಳ್ಳುವಂತಹ ಉಸಿರಲ್ಲೂ ಕೂಡ ಬಾಬಾ ಇದ್ದಾರೆ, ಒಂದು ಚಿಕ್ಕ ಇರುವೆ ಸಚರಾಚರ ಜೀವಿಗಳಲ್ಲೂ ಕೂಡ ಬಾಬಾ ಇದ್ದಾರೆ. ಆದರೆ ಆಮೇಲೆ ನಮಗೆ ಅದು ಅರಿವಿಗೆ ಬರಲು ಪ್ರಾರಂಭ ಆಗುತ್ತೆ. ನಮ್ಮನ್ನ ಯಾವಾಗಲೂ ಹಿಂಬಾಲಿಸ್ತಾ ಇರ್ತಾರೆ ಬಾಬಾ ಅವರು. ನೀವು ಗಮನಿಸಿರ್ಬೋದು, ನಾವಿವಾಗ ಎಲ್ಲೇ ಹೋದರೂ ಕೂಡ ಅವರು ನಮ್ಮ ಜೊತೆಗೆ ಇರ್ತಾರೆ. ಅವ್ರ ಪ್ರೆಸೆನ್ಸ್ ಕೂಡ ನಮಗೆ ಗೊತ್ತಾಗುತ್ತೆ. ಆದರೆ ಪ್ರೆಸೆನ್ಸ್ ಗೊತ್ತಾಗುತ್ತೆ, ಕೆಲವೊಂದು ಸರಿ ನಾವು ನಿರ್ಲಕ್ಷ್ಯ ಮಾಡ್ತೀವಿ ಅದನ್ನು, ಏನು ನೆನೆಸ್ಕೊಳ್ಳೋದು ಅವ್ರನ್ನ. ಅವ್ರು ಯಾವಾಗಲೂ ನಮ್ಮ ಜೊತೆ ಇರ್ತಾರೆ, ಎಲ್ಲಾದರೂ ನೋಡಿ ನೀವು ನಮ್ಮ ಜೊತೆಗೆ ಇದ್ದೇ ಇರ್ತಾರೆ, ನಾನು ಇದ್ದೀನಿ ಮಗಳೇ ಮಗನೇ ಅಂತ. ಈ ಭಕ್ತಿ ಮಾರ್ಗದಲ್ಲಿ ಮುಂದುವರಿದಾಗ ನಮಗೆ ಶರಣಾಗತಿ ಸ್ವಾಭಾವಿಕವಾಗಿ ಬರುತ್ತೆ. ಶರಣಾಗತಿ ಹೊಂದಿದರೆ ಈಗ ನಿಮಗೆ ಒಂದು ಕಷ್ಟ ಇರುತ್ತೆ, ಆ ಕಷ್ಟನ ನೀನು ಎಲ್ಲಿವರೆಗೂ ತಡ್ಕೋತೀಯೋ ಬಾಬಾ ಅವ್ರು ಏನಂತ ಅನ್ಕೋತಾರೆ ಅಂತಂದರೆ, ಓ ನನ್ನ ಭಕ್ತ ಕಷ್ಟವನ್ನು ತಡ್ಕೋತಿದ್ದಾನೆ, ಅವನಿಗೆ ಅವನೇ ಸಾಲ್ವ್ ಮಾಡ್ಕೊತಾನೆ ಅಂತ ಅವರಿಗೆ ಅನಿಸುತ್ತೆ. ಅವಾಗ ನೀವು ಯಾವಾಗ ಶರಣಾಗಿ ನನಗಿದು ತಡ್ಕೊಳಕ್ಕಾಗ್ತಾಯಿಲ್ಲ, ನಿನಗೆ ಬಿಡ್ತಾಯಿದ್ದೀನಿ, ನಿನ್ನ ಪಾದಕ್ಕೆ ಹಾಕ್ತಾಯಿದ್ದೀನಿ, ನೀನೇನು ಮಾಡ್ತೀಯೋ ಅದನ್ನು ನಾನು ಸ್ವೀಕರಿಸ್ತೀನಿ, ನೀನೇನು ಕೊಡ್ತೀಯೋ ನಾನು ಸ್ವೀಕರಿಸ್ತೀನಿ, ನಿನ್ನ ಭಕ್ತಿ ಮಾಡೋದೊಂದೇ ನನ್ನ ಕಾಯಕ ಅಂತ ನೀವು ಯಾವಾಗ ನಿಮ್ಮ ಹೃದಯದ ಅಂತರಾಳದಿಂದ ಅದನ್ನು ನೀವು ಭಕ್ತಿ ಮುಖಾಂತರ ನೀವು ಅವರಿಗೆ ಅವರ ಪಾದಕ್ಕೆ ಹಾಕ್ತೀರ ನೋಡಿ, ಆವಾಗ ಅವ್ರ ಬಾಬಾ ಅವರಿಗೆ ದಯೆ ಉಂಟಾಗಿ ಅದನ್ನು ಸ್ವೀಕರಿಸೋಕೆ ಸಿದ್ಧರಿರ್ತಾರೆ. ನೋಡಿ, ಯಾರೆಲ್ಲ ಕೃಷ್ಣನ ಆರಾಧನೆ ಮಾಡ್ತೀರಾ ಹಾಗೆ ಕೃಷ್ಣ ಬಾಬಾ ಎಲ್ಲರೂ ಒಂದೇ. ಬಾಬಾನೂ ಕೂಡ ಕೃಷ್ಣನ ಅವತಾರದಲ್ಲೂ ಕೂಡ ಕಾಣಿಸ್ಕೊಂಡಿದ್ದಾರೆ. ಆ ಹಿಂದೆ ಒಂದು ಕೆಲವು ದೈವಿಕ ಕಾರಣಗಳಿರುತ್ತೆ. ಅಂದರೆ ಫಲ ಸಿಗುವ ಸಮಯ, ಇದು ದೈವಿಕ ಸಮಯ ಅಂತಲೇ ಕರಿಬೋದು. ದೇವರುಗಳಿಗೆ ಪ್ರಾರ್ಥನೆ ಮಾಡಿದಂಥ ತಕ್ಷಣ ಅವರು ಫಲ ಕೊಡೋದಿಲ್ಲ. ಆ ಫಲ ಆಲ್ರೆಡಿ ನಿಗದಿತ ಆಗಿರುತ್ತೆ, ನಿರ್ಧಾರ ಆಗಿರುತ್ತೆ. ಕೆಲವೊಂದು ಸಾರಿ ತಕ್ಷಣ ಸಿಗ್ಬೋದು, ಕೆಲವೊಂದು ಸಾರಿ ತಡ ಆಗಿ ಸಿಗ್ಬೋದು. ಆ ಸಿಗುವ ಸಮಯಗಳಲ್ಲಿ ನಮಗೆ ಪರೀಕ್ಷೆಗಳು ಬರ್ತವೆ. ಅಂದರೆ ತುಂಬಾ ಅಡ್ಡಿ ಆತಂಕಗಳು ಕೂಡ ಆಗುತ್ತೆ. ಅದನ್ನು ನಮ್ಮ ಸಾಮರ್ಥ್ಯವನ್ನು ಹಾಗೂ ನಮ್ಮ ನಂಬಿಕೆಯನ್ನು ಗಾಢಗೊಳಿಸೋಕೆ ಬರ್ತವೆ. ಆವಾಗ ನಾವು ಹೆದರಬಾರ್ದು. ಧೈರ್ಯದಿಂದ ನನ್ನ ಜೊತೆ ಬಾಬಾ ಇದ್ದಾರೆ, ನನ್ನ ಜೊತೆ ಕೃಷ್ಣ ಇದ್ದಾರೆ ಅಂತ ಧೈರ್ಯವಾಗಿ ನಿಂತು ಕೊಟ್ಟಂತಹ ಪರೀಕ್ಷೆಗಳನ್ನು ನಾವು ಎದುರಿಸಬೇಕು. ನಮ್ಮ ಕರ್ಮ ಶುದ್ಧೀಕರಣ ಮಾಡೋಕ್ಕೆ ಕಾರಣ ಆಗಿರುತ್ತೆ. ಹಳೆಯ ಕರ್ಮಗಳು ಇರ್ತವೆ, ಆ ಫಲವನ್ನು ನಾವು ಅನುಭವಿಸ್ಲೇಬೇಕು. ಆ ಫಲವನ್ನು ನಾವು ಶುದ್ಧ ಮಾಡ್ಕೋಬೇಕು, ಅದು ಅವಶ್ಯಕತೆ ಇರುತ್ತೆ. ಭಕ್ತಿ, ಪೂಜೆ ಇವೆಲ್ಲ ಕರ್ಮ ಭಾರವನ್ನು ಕಡಿಮೆ ಮಾಡುತ್ತೆ. ನಾವು ಎಷ್ಟು ಭಕ್ತಿ ಮಾಡ್ತೀವೋ ಅಷ್ಟು ನಮ್ಮ ಕರ್ಮದ ಭಾರವನ್ನು ನಾವು ಇಳಿಸ್ಕೋತಾ ಹೋಗ್ತೀವಿ. ಎಷ್ಟು ನಾಮಜಪವನ್ನು ಮಾಡ್ತೀವೋ ಅಷ್ಟು ನಮ್ಮ ಕರ್ಮ ಫಲ ಕಮ್ಮಿ ಆಗ್ತಾ ಹೋಗುತ್ತೆ. ನೋಡಿ, ಒಂದು ಕಡೆ ಒಳ್ಳೆಯದು ಅಂದರೆ ಒಂದು ಟ್ಯೂಬ್ ತಗೊಂಡು ಯು ಆಕಾರದಲ್ಲಿ ಹಿಡ್ಕೊಂಡ್ರೆ ಒಂದು ಕಡೆ ಒಳ್ಳೆಯದು ತುಂಬ್ತಾ ಬರುತ್ತೆ, ಒಂದು ಕಡೆ ಕೆಟ್ಟದ್ದು ತುಂಬ್ತಾ ಬರುತ್ತೆ. ಈ ಕೆಟ್ಟದ್ದು ಯಾವಾಗ ತುಂಬ್ತಾ ಹೋಗುತ್ತೋ ನಮ್ಮ ಒಳ್ಳೆಯದು ಎಲ್ಲ ಖಾಲಿ ಆಗ್ತಾ ಹೋಗುತ್ತೆ. ಈ ಒಳ್ಳೇದು ಯಾವಾಗ ತುಂಬ್ತಾ ಬರುತ್ತೋ ನಮ್ಮಲ್ಲಿ ಕೆಟ್ಟ ಗುಣಗಳೆಲ್ಲ ಹೋಗ್ತಾ ಇರುತ್ತೆ ಹೊರಗಡೆ. ಹಾಗಾಗಿ ನಾಮಜಪವನ್ನು ನೀವು ಎಷ್ಟು ಮಾಡ್ತೀರೋ, ಎಷ್ಟು ಸಾಧ್ಯವಾದಷ್ಟು ನಾಮಜಪವನ್ನು ಮಾಡಿ, ಆಗ ಅದು ಒಳ್ಳೆಯ ಕರ್ಮ ಆಗಿರುತ್ತೆ. ಭಕ್ತಿಯಿಂದ ಮಾಡ್ತೀರಲ್ಲ ನೀವು, ಆಗ ಅದು ಒಳ್ಳೆಯ ಗುಣಗಳು ನಿಮ್ಮ ಕೆಟ್ಟ ಕರ್ಮಗಳನ್ನು ಹೊರಗೆ ಹಾಕುತ್ತೆ. ಆದರೆ ತಕ್ಷಣ ಫಲ ನೀಡುವುದು ಕಡ್ಡಾಯವಲ್ಲ. ಅಂದರೆ ಒಂದು ದಿನ ಮಾಡ್ತೀರಾ, 2 ದಿನ ಮಾಡ್ತೀರಾ, ಒಂದು ವಾರ ಮಾಡ್ತೀರಾ, ಒಂದು ಮಂತ್ ಮಾಡ್ತೀರಾ, ಆದರೆ ಪ್ರತಿದಿನ ಬಿಟ್ಟು ಬಿಡದೆ ನೀವು ಭಕ್ತಿ, ನಾಮಜಪ, ಪೂಜೆಯನ್ನು ಮಾಡಿ ನಿಮಗೆ ನಿಜವಾಗ್ಲೂ ಫಲ ಸಿಕ್ಕೇ ಸಿಗುತ್ತೆ. ನಮಗೆ ಅರ್ಥ ಮಾಡ್ಕೊಳ್ಳೋಕ್ಕೆ, ಯಾಕೆ ಅಂತಂದರೆ ನಾವು ಮನುಷ್ಯರು, ನಮಗೆ ಕೇಳಿದ ತಕ್ಷಣ ನಮಗೆ ಬೇಕು, ನಮ್ಮ ಮನಸ್ಸು ಚಂಚಲ. ಹಾಗಾಗಿ ನೀವು ತುಂಬ ಆರಾಧನೆ ಮಾಡಬೇಕು, ತುಂಬ ನಾಮಜಪವನ್ನು ಮಾಡಿದಾಗ ನಿಮಗೆ ಅದು ಒಂದು ವೈಬ್ರೇಷನ್ ಆಗುತ್ತೆ. ನಾವು ನಾಮಜಪ ಮಾಡಬೇಕಾದ್ರೆ ನೀವು ನಾಮಜಪ ಬಿಟ್ಟು ಬಿಡದೆ 21 ಡೇಸ್ ಅಥವಾ 48 ಡೇಸು ಆಮೇಲೆ ಕೂಡ ಮತ್ತೆ ನೀವು ಕಂಟಿನ್ಯೂ ಮಾಡಬೇಕು. ನಾವು ಹೇಳಿದ್ದೀವಿ ಅಂತ 21 ಡೇಸ್ ಹೇಳಿದ್ದಾರೆ ಮೇಡಮು, ನಾವು 21 ಡೇಸ್ ಅಷ್ಟೇ ಮಾಡಬೇಕು ಅಂತ ಅಲ್ಲ. ಪ್ರತಿದಿನ ನಾಮಜಪವನ್ನು ಮಾಡಿ, ನಿಮಗೆ ನಿಜವಾಗ್ಲೂ ಫಲ ಸಿಕ್ಕೇ ಸಿಗುತ್ತೆ. ನೋಡಿ, ನಿಮಗೆ ಒಂದು ಈ ದಿನ ನಿಮಗೆ ಒಂದು ಟ್ರಿಕ್ ಹೇಳ್ಕೊಡ್ತೀನಿ. ಆ ಟ್ರಿಕ್ ಏನಪ್ಪ ಅಂತ ಅಂದರೆ, ಗುರುವಾರದಂದು ಶುರು ಮಾಡಬೇಕು. ಅದನ್ನು 48 ದಿನಗಳ ಕಾಲ ಮಾಡಬೇಕು. ಒಂದು ಪುಸ್ತಕವನ್ನು ತಗೊಳ್ಳಿ, ಒಂದು ಪೆನ್ನು, ಎರಡೂ ಕೂಡ ಹೊಸದಾಗಿರಬೇಕು. ಹಳೇದು ಯೂಸ್ ಮಾಡಬೇಡಿ. ಹೊಸದಾಗಿ ನೀವು ತಗೊಂಡಾಗ ಅದು ನಿಮ್ಮದು ಹೊಸ ಎನರ್ಜಿ ಇರುತ್ತೆ, ಹೊಸ ಎನರ್ಜಿ ಇರುತ್ತೆ. ಹಾಗಾಗಿ ಹೊಸ ಪುಸ್ತಕ ಹಾಗೂ ಹೊಸ ಪೆನ್ನನ್ನು ತಗೊಂಡು ಗುರುವಾರ ದಿನದಂದು ಮೊದಲು ನಿಮ್ಮ ವಿಶ್ ಅಂದರೆ ನಿಮಗೆ ಏನಾಗಬೇಕಾಗಿದೆ ಅದನ್ನು ಮೇಲ್ಗಡೆ ಬರೀರಿ. ಒಂದು ಪೇಪರಲ್ಲಿ ಮೇಲ್ಗಡೆ, ಅಂದರೆ ಅದು ಪುಸ್ತಕ ಇರುತ್ತಲ್ಲ, ಆ ಪುಸ್ತಕದ ಮೇಲ್ಗಡೆ ಬರೆದು ಆಮೇಲೆ ಏನು ಮಾಡ್ಬೇಕು ನೀವು ಅಂತ ಅಂದರೆ, ಓಂ sairam ಅಂತ 108 ಬಾರಿ, ದಿನಕ್ಕೆ 108 ಬಾರಿ ನೀವು ಬರಿತಾ ಹೋಗಬೇಕು 48 ದಿನಗಳ ಕಾಲ. ಫಸ್ಟ್ ಡೇ 1 ಅಂತ ಹಾಕಿ, ಟೈಮ್ ಡೇಟ್ ಹಾಕಿ, ಟೈಮ್ ಏನು ಬೇಡ, ಡೇಟ್ ಹಾಕಿಬಿಟ್ಟು 108 ಬಾರಿ ನೀವು ದಿನವೂ ಬರಿತಾ ಹೋಗಬೇಕು. 48 ದಿನಗಳ ಕಾಲ ನೀವು ಮಾಡಿದ್ದೇ ಆದಲ್ಲಿ ನಿಮಗೆ ಏನು ಬೇಕಾಗಿರುತ್ತೆ ನೋಡಿ, ಅದು ಫುಲ್ಫಿಲ್ ಆಗುತ್ತೆ. ನಿಮ್ಮ ವಿಶ್ ಫುಲ್ಫಿಲ್ ಆಗೇ ಆಗುತ್ತೆ. ಇದನ್ನು ಮಾಡಿ ಎಲ್ಲರೂ, ನಿಮಗೆ ಏನು ವಿಶ್ ಫುಲ್ಫಿಲ್ ಆಗಬೇಕು ಅದು ಖಂಡಿತ ಆಗೇ ಆಗುತ್ತೆ. ನೋಡಿ, ಇಲ್ಲಿ ಭಕ್ತಿ ಮತ್ತು ವ್ಯವಹಾರ ಬೇರೆ ಬೇರೆ. ಕೆಲವೊಮ್ಮೆ ನಾವು ಪೂಜೆ ಮಾಡ್ತೀವಿ ಅಂದರೆ ಅದು ವ್ಯವಹಾರದ ಥರ ಆಗುತ್ತೆ. ಅದು ವ್ಯವಹಾರ ಮಾಡಿದಾಗುತ್ತೆ. ಏನು ಅಂತಂದರೆ, ನಾನು ಇಷ್ಟು ಮಾಡಿದ್ದೀನಿ, ಈಗ ನನಗೆ ಕೊಡಬೇಕು ನೀನು ಅಂತ ಅಂದರೆ ಅದು ವ್ಯವಹಾರ. ನಾವು ಅವ್ರ ಹತ್ರ ವ್ಯವಹಾರ ಮಾಡ್ದಂಗೆ, ನಾನು ಇಷ್ಟು, ನೀನು ಇದನ್ನು ನಡೆಸ್ಕೊಟ್ರೆ ನಾನು ಇಷ್ಟು ಹಾಕ್ತೀನಿ ಅಂತ ಬೇಡ್ಕೋತೀವಲ್ಲ, ಹಾಗೆ ಮಾಡಬಾರ್ದು. ಅವ್ರಿಗೆ ಗೊತ್ತಿರುತ್ತೆ ಏನು, ಯಾವಾಗ, ಹೇಗೆ ಕೊಡಬೇಕು ಅಂತ. ನಿಜವಾಗಿ ಭಕ್ತಿ ಅಂದರೆ ನನಗೇನು ಬೇಡ, ನಿನ್ನ ಇಚ್ಛೆಯಂತೆ ಕೊಡು, ನನಗೆ ಸರಿಯಾಗಿದ್ದು ನೀನು ಕೊಡ್ತೀಯಾ ಅಂತ ನನಗೆ ಗೊತ್ತು ಎಂಬ ಮನಸ್ಥಿತಿಯಲ್ಲಿ ಇರಬೇಕು. ನಾವು ಮೊದಲು ಹೊರಗಿನಿಂದ, ಅಂದರೆ ಹೊರಗೆ ನಾವು ಏನಿರುತ್ತೆ ನೋಡಿ ಪ್ರಪಂಚ, ಆ ಪ್ರಪಂಚನ ಬದಲಾವಣೆ ಮಾಡ್ಕೋಬಾರ್ದು. ನಮ್ಮ ಒಳಗೆ ಇರುವಂತಹ ಪ್ರಪಂಚವನ್ನು ಬದಲಾವಣೆ ಮಾಡ್ಕೋಬೇಕು. ಅಂದರೆ ನಮ್ಮ ಅಂತರಂಗದಲ್ಲಿ ಏನಿದೆ ನೋಡಿ, ಆ ಶಕ್ತಿಯನ್ನು ನಾವು ಬದಲಾವಣೆ ಮಾಡ್ಕೋಬೇಕು. ದೇವರು ಮೊದಲು ನಮ್ಮ ಮನಸ್ಸು, ಸ್ವಭಾವ, ಚಿಂತನೆಗಳನ್ನು ಬದಲಾಯಿಸ್ತಾನೆ. ನಿಜವಾಗ್ಲೂ ಇದು ಎಷ್ಟೊಂದು ಜನಕ್ಕೆ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ. ಮೊದಲು ಅವ್ರಿಗೆ ತುಂಬ ಕೋಪ, ಸಿಟ್ಟು, ಅಂದರೆ ತುಂಬ ಕಿರಿಕಿರಿ, ಜಗಳ ಮಾಡೋದು, ಮನಸ್ಸಿಗೆ ಗೊಂದಲ, ಇದೆಲ್ಲ ಇರುತ್ತೆ. ಪೂಜೆ ಆರಾಧನೆ ಮಾಡೋದಕ್ಕಿಂತ ಮುಂಚೆ, ಅಂದರೆ ಬಾಬಾ ಅವರು ಅವ್ರ ಜೀವನದಲ್ಲಿ ಹೋಗೋದಕ್ಕಿಂತ ಮುಂಚೆ, ಬಾಬಾ ಅವರು ಅವ್ರ ಜೀವನದಲ್ಲಿ ಹೋದ್ಮೇಲೆ ಅವರಿಗೆ ಗೊತ್ತಿಲ್ಲದೇ ಅವರು ತುಂಬಾ ಚೇಂಜಸ್ ಆಗಿರ್ತಾರೆ. ಬೇಕಾದರೆ ಸಾಯಿಬಾಬಾ ಡಿವೋಟೀಸ್ ಯಾರ್ಯಾರು ಇರ್ತಾರೆ ನೋಡಿ, ಅವರನ್ನು ಕೇಳಿ ನೋಡಿ, ಖಂಡಿತ ಅವರ ಚಿಂತನೆಗಳು ಕೂಡ ಬದಲಾಗಿರುತ್ತೆ, ಅವರ ಸ್ವಭಾವ ಕೂಡ ಬದಲಾಗಿರುತ್ತೆ, ಅವರ ಮನಸ್ಸು ಕೂಡ ಬದಲಾಗಿರುತ್ತೆ.
ಆ ನಂತರ ಹೊರಗಿನಿಂದ ಫಲಗಳು ಬರೋಕ್ಕೆ ಶುರು ಆಗುತ್ತೆ. ಯಾವಾಗ ನಾವು ನಮ್ಮಲ್ಲಿ ನಾವು ಬದಲಾವಣೆ ಮಾಡ್ಕೋತೀವಿ ನೋಡಿ, ನಮ್ಮಲ್ಲಿ ನಾವು ಯಾವಾಗ ಸಕಾರಾತ್ಮಕತೆಯಿಂದ ಯೋಚಿಸ್ತೀವಿ ನೋಡಿ, ಆವಾಗಿಂದ ಫಲಗಳು ಬರೋಕ್ಕೆ ಶುರು ಆಗುತ್ತೆ. ನಮಗೆ ಬಾಬಾ ಅವರು ಪರೀಕ್ಷೆ ಕೊಡ್ತಾರೆ ಅಂದರೆ ಒಂಥರ ಟೆಸ್ಟ್ ಇದ್ದಂಗೆ ಅದು. ನಮ್ಮ ಕರ್ಮಗಳನ್ನು ಕಳಿಯೋಕೆ ಕೂಡ ಅವ್ರು ನಮ್ಮನ್ನ ಪರೀಕ್ಷೆ ಮಾಡೇ ಮಾಡ್ತಾರೆ. ನಮ್ಮ ಭಕ್ತಿ ಕೂಡ ಪರೀಕ್ಷೆ ಮಾಡ್ತಾರೆ. ಏಕೆ ಅಂತಂದರೆ ಬಾಬಾ ಅವರು ಹೇಳಿದ್ದಾರೆ, ಸಚ್ಚರಿತೆಯಲ್ಲೂ ಕೂಡ ಹೇಳಿದ್ದಾರೆ ಒಂದು ಕಥೆಯಲ್ಲಿ. ಅಂದರೆ ಒಂದು ಮಾವಿನ ಹಣ್ಣು ಮರ ಇರುತ್ತೆ, ಮಾವಿನ ಮರ ಇರುತ್ತೆ. ಆ ಮರದಲ್ಲಿ ಎಷ್ಟೊಂದು ಕಾಯಿಗಳಾಗಿ, ಅಂದರೆ ಮೊದಲು ಹೂಗಳಾಗಿ ಕಾಯಿಯಾಗಿ ಹಣ್ಣಾಗ್ತವೆ. ಆದರೆ ಕೆಲವೊಂದು ಹೂಗಳಾಗಿ ಹಂಗೆ ಉರುಳಿ ಹೋಗ್ತವೆ. ಯಾಕೆ? ಅವರಿಗೆ ಭಕ್ತಿಯ ಬಗ್ಗೆ ಗೊತ್ತಿರಲ್ಲ ಅಷ್ಟೊಂದು, ಹಾಗಾಗಿ ಅವರು ಉರುಳಿ ಹೋಗ್ತವೆ. ಯಾರು ಕಾಯಿಯಾಗಿ ಹಣ್ಣಾಗಿ ಸಿಹಿಯನ್ನು ಬರುತ್ತೆ ನೋಡಿ, ಅವ್ರು ಮಾತ್ರ ಬಾಬಾ ಅವರು ಕೊಟ್ಟಂತಹ ಪರೀಕ್ಷೆಯಲ್ಲಿ ಪಾಸಾಗಿ ಅವರು ಜೀವನ ಕೂಡ ಅಷ್ಟೇ ಮಾವಿನ ಹಣ್ಣಿನ ಥರ ಅಷ್ಟೇ ಸಿಹಿಯಾಗಿರುತ್ತೆ. ಫಲ ಸಿಗೋಕ್ಕೆ ನಾವು ಮುಂಚೆ ಭಕ್ತಿ ಇಡಬೇಕು. ಆಗ ದೇವರು ಕೂಡ ಪರೀಕ್ಷಿಸ್ತಾನೆ, ಅಂದರೆ ನಂಬಿಕೆಯನ್ನು ಪರೀಕ್ಷಿಸ್ತಾನೆ. ನೀನು ಬಿಟ್ಟು ಕೊಡುವೆಯಾ ಅಥವಾ ನೀನು ಏನಾದರೂ ನಾನು ಅವ್ರನ್ನ ಬಿಟ್ಟು ಹೋಗ್ತೀಯಾ ಅಂತ ಕೂಡ ಅವರು ಪರೀಕ್ಷೆ ಮಾಡ್ತಾರೆ. ಅಂದರೆ ಇವಾಗ ನಮಗೇನಾದರೂ ಒಂದು ಕೇಳ್ಕೊಂಡಾಗ ಆಗಲಿಲ್ಲ ಅಂತಂದರೆ ನಮ್ಮ ಮನಸ್ಥಿತಿ, ಅಯ್ಯೋ ಆ ದೇವ್ರಿಗೆ ಕೇಳಿಕೊಂಡೆ ಏನೂ ಆಗಲಿಲ್ಲ, ನಾನು ಇನ್ನೊಂದು ದೇವ್ರ ಹತ್ರ ಹೋಗ್ತೀನಿ, ಆ ದೇವರಿಗೆ ಏನು ಮಾಡಿದ್ರು ಅಷ್ಟೇ ಪೂಜೆ ಮಾಡಿದರೆ ಅಂತ ದೇವರನ್ನು ಕೂಡ ಚೇಂಜ್ ಮಾಡೋರು ಇರ್ತಾರೆ ಈಗಿನ ಕಾಲದಲ್ಲಿ. ಹಾಗಾಗಿ ನಂಬಿಕೆಯಿಂದ ನಂಬಿ ನೋಡಿ, ಖಂಡಿತ ಅವರು ಬಿಡೋಲ್ಲ, ಹಿಡ್ದಿದ್ದ ಕೈ ಅಂತೂ ಬಿಡೋದಿಲ್ಲ ಅವರು. ಹಾಗೆ ನೋಡಿ, ಯಾವ ರೀತಿ ಭಕ್ತಿಯನ್ನು ಮಾಡಬೇಕು ಅಂತ ಒಂದು ಸರಳವಾದ ಉಪಾಯವನ್ನು ಕೊಡ್ತೀನಿ. ದಿನಕ್ಕೆ ನೀವು 5 ನಿಮಿಷ, ಅಂದರೆ ಬೆಳಗ್ಗೆ ಅಥವಾ ಸಂಜೆ ಅಥವಾ ರಾತ್ರಿ, ಸಾಯಿಬಾಬಾ ಅವರ ರೂಪ ಆಯಿತು ಅಥವಾ ಕೃಷ್ಣನ ರೂಪ ಆಯಿತು, ಮನಸ್ಸಲ್ಲಿ ನೆನೆಸ್ಕೊಂಡು ಕಣ್ಣು ಮುಚ್ಚಿಕೊಂಡು ಮನಸ್ಸಲ್ಲಿ ನೆನೆಸ್ಕೊಂಡು ಸಾಯಿಬಾಬಾ ಅವರ ಜಪ ಮಾಡಿರಿ. ನಿಮಗೆ ಯಾವುದು ಇಷ್ಟ ಆಗುತ್ತೋ ಇಷ್ಟವಾದ ಮಂತ್ರ, ಹರೇ ಕೃಷ್ಣ ಮಹಾಮಂತ್ರ ಕೂಡ ನೀವು ಜಪ ಮಾಡ್ಬೋದು, ಅಥವಾ sairam ಅಂತ ಕೂಡ ನೀವು ಜಪ ಮಾಡ್ಬೋದು. ನಿಮಗೆ ಯಾವುದು ಇಷ್ಟ ಆಗುತ್ತೋ ಇಷ್ಟವಾದಂತಹ ಮಂತ್ರವನ್ನು ಜಪವನ್ನು ಮಾಡಿ. ಈ ಹರೇ ಕೃಷ್ಣ ಮಹಾಮಂತ್ರ ತುಂಬ ಪವರ್ಫುಲ್ ಮಹಾಮಂತ್ರ ಅದು. ನೀವು ಬಿಟ್ಟು ಬಿಡದೆ 21 ಡೇಸ್ ಅಥವಾ 48 ಡೇಸು, 48 ದಿನಗಳ ಕಾಲ ನೀವು ಮಾಡಿ ನೋಡಿ, ನಿಮ್ಮಲ್ಲೇ ಎಷ್ಟೊಂದು ಚೇಂಜಸ್ ಆಗಿರುತ್ತೆ. ನಿಮ್ಮ ಅಂತರಂಗದಲ್ಲೂ ಕೂಡ ಚೇಂಜಸ್ ಆಗಿರುತ್ತೆ. ನಿಮ್ಮ ಯೋಚನಾ ಶಕ್ತಿ, ನೀವು ಮಾತಾಡುವಂತಹ ಇದು ವೇ ಕೂಡ ಚೇಂಜ್ ಆಗಿರುತ್ತೆ. ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ, ನೀವು ಕೂಡ ಮಾಡಿ ನೋಡಿ, ಚೇಂಜಸ್ನ ಖಂಡಿತ ಕಾಣ್ತೀರಾ. ಹಾಗೆ ನಿಮಗೆ ಯಾವಾಗ ಟೈಮ್ ಸಿಗುತ್ತೆ, ಒಂದು 5 ಮಿನಿಟ್ಸ್ ಬೆಳಗ್ಗೆ ಟೈಮ್ ಸಿಕ್ಕಾಗ ಅಥವಾ ಸಂಜೆ ಟೈಮ್ ಸಿಕ್ಕಾಗ ಬಾಬಾ ಅವರ ಮುಂದೆ ಒಂದು ಚಿಕ್ಕದಾದ ಪುಟ್ಟದಾದ ದೀಪ ಹಚ್ಚಿ ಅವರ ಪಾದಕ್ಕೆ ಒಂದು ಹೂವಿಡೋದು, ಅವ್ರ ಬಳಿ ಕೂತು ನಿಮಗೆ ಏನೆಲ್ಲ ಅನಿಸುತ್ತೆ, ನಿಮ್ಮಲ್ಲಿ ಏನೆಲ್ಲ ದುಃಖ ಇದೆ ಅದನ್ನು ಹೇಳ್ಕೊಳ್ಳಿ, ಹೃದಯಪೂರ್ವಕವಾಗಿ ಹೇಳ್ಕೊಳ್ಳಿ. ಹಾಗೆ ನೀವು ಕೃತಜ್ಞತಾ ಭಾವದಿಂದ ಇರಿ. ನಿಮಗೆ ಏನು ಮಾಡ್ತೀರೋ ಬಿಡ್ತೀರೋ ಅವರಿಗೆ ನನ್ನ ಜೀವನದಲ್ಲಿ ನೀವು ಇರೋದಕ್ಕೆ thank you, just ಒಂದು thanks ಹೇಳಿ ನೋಡಿ. ನಾವು ಎಷ್ಟು ಕೃತಜ್ಞತರಾಗಿರ್ತೀವಿ ನೋಡಿ, ಅಷ್ಟು ನಾವು ಅಟ್ರ್ಯಾಕ್ಟ್ ಮಾಡ್ತೀವಿ ವಿಷಯಗಳನ್ನು, ಒಳ್ಳೊಳ್ಳೆ ವಿಷಯಗಳನ್ನು ನಾವು ಅಟ್ರ್ಯಾಕ್ಟ್ ಮಾಡ್ತಾ ಇರ್ತೀವಿ. ಹಾಗೆ ದಿನನಿತ್ಯ ಪ್ರೀತಿ ಕಾರ್ಯ ಅಂದರೆ ಯಾರಿಗಾದರೂ ಸಹಾಯ ಮಾಡೋದು ಅಥವಾ ಮಾತನಾಡುವುದು ಅಂದರೆ ಪಾಸಿಟಿವ್ ಆಗಿ ಮಾತಾಡಿ. ಆಮೇಲೆ ಕ್ಷಮಿಸುವಂತಹ ಗುಣವನ್ನು ಇಟ್ಕೊಳ್ಳಿ. ಯಾರು ಈ ಕ್ಷಮಿಸುವಂತಹ ಗುಣವನ್ನು ಇಟ್ಕೊಂಡಿರ್ತಾರೆ ನೋಡಿ, ಅವ್ರು ತುಂಬ ತುಂಬ ತುಂಬಾ ಎತ್ತರಕ್ಕೆ ಬೆಳೀತಾರೆ. ನಾವು ಯಾರಾದರೂ ನಮಗೆ ಏನಾದರೂ ಮಾಡಿದರೆ ಅದನ್ನು ನಾವು ದ್ವೇಷ ಸಾಧಿಸಬಾರ್ದು, ಕ್ಷಮಿಸುವಂಥ ಗುಣವನ್ನು ಇಟ್ಕೋಬೇಕು. ಹೀಗೆ ಮಾಡಿದರೆ ಅದು ನಾವು ಭಗವಂತನಿಗೆ ಮಾಡುವಂತಹ ಸೇವೆಯಲ್ಲಿ ಒಂದು ಸೇವೆ ಆಗಿರುತ್ತೆ ಅದು. ಅವರನ್ನು ನಾವು ಎಲ್ಲೆಡೆ ನೋಡುವ ಅಭ್ಯಾಸವನ್ನು ಇಟ್ಕೋಬೇಕು. ಈ ಜಗತ್ತಿನಲ್ಲಿ ಅಂದರೆ ಜನರಲ್ಲಿ, ಪ್ರಕೃತಿಯಲ್ಲಿ ನಡೆದಂತಹ ಘಟನೆಗಳಲ್ಲಿ ಎಲ್ಲೆಡೆ ಬಾಬಾ ಇದ್ದಾರೆ, ಎಲ್ಲೆಡೆ ಕೃಷ್ಣ ಕೂಡ ಇದ್ದಾರೆ. ಅದನ್ನು ನೋಡುವಂತಹ ಮನೋಭಾವವನ್ನು ನಾವು ಬೆಳೆಸ್ಕೋಬೇಕು. ಹಾಗೆ ಅವರಿಗೆ ನಾನು ಆವಾಗಲೇ ಹೇಳಿದ್ನಲ್ಲ, ಧನ್ಯವಾದ ಪ್ರಾರ್ಥನೆ, ಆ ಧನ್ಯವಾದ ಕೃತಜ್ಞತಾ ಪ್ರಾರ್ಥನೆಯನ್ನು ನೀವು ಸಲ್ಲಿಸಬೇಕು. ಧನ್ಯವಾದ ಸಾಯಿ, ನನ್ನ ಲೈಫಲ್ಲಿ ಇವತ್ತೇನೆಲ್ಲ ಆಗಿದೆ ಅದಕ್ಕೆ ನಾನು ನಿನಗೆ ಧನ್ಯವಾದವನ್ನು ತಿಳಿಸ್ತಾ ಇದ್ದೀನಿ. ನಾನು ಯಾರಾದರೂ ಏನಾದರೂ ನಿಮಗೆ ಒಂದು ಕಾಂಪ್ಲಿಮೆಂಟ್ ಕೊಟ್ಟರಾ, ಅದಕ್ಕೂ ಕೂಡ ಸಾಯಿ ಈ ದಿನ ಅವರು ನನಗೆ ಕಾಂಪ್ಲಿಮೆಂಟ್ ಕೊಟ್ಟರು, thank you Sai. ಇವತ್ತೇನೆಲ್ಲ ನನ್ನ ಜೀವನದಲ್ಲಿ ನಡೆದಿದೆ ಅದಕ್ಕೆ ಎಲ್ಲ ಕಾರಣ ನೀನು, ಕಾರಣಕರ್ತ ನೀನು. ನಾನೆಲ್ಲ ಕರ್ಮ ಮಾಡಿದ್ದೀನಿ, ಆ ಕರ್ಮವನ್ನು ನಿಮ್ಮ ಪಾದಕ್ಕೆ ಹಾಕ್ತಾ ಇದ್ದೀನಿ. ಕೃಷ್ಣ ಸಮರ್ಪಣಾ ಮಸ್ತು, ಸಾಯಿ ಸಮರ್ಪಣಾ ಮಸ್ತು ಅಂತ ಹೇಳಿ ಬಾಬಾ ಅವರು ಒಂದು ಸಂದೇಶವನ್ನು ಹೇಳ್ತಾರೆ ನೋಡಿ, ಕೇಳಿ. ಭಕ್ತಿ ದೊಡ್ಡ ಕಾರ್ಯವಲ್ಲ ಮಗು, ನಿನ್ನ ಹೃದಯದಲ್ಲಿ ನನ್ನ ನೆನಪು ನಿರಂತರವಾಗಿದ್ದರೆ ಸಾಕು. ನೋಡಿ, ಬಾಬಾ ಅವ್ರಿಗೆ ಭಕ್ತಿ ದೊಡ್ಡದಲ್ಲ, ಅವ್ರ ನೆನಪು ನಮ್ಮ ಹೃದಯದಲ್ಲಿದ್ದರೆ ಅದೇ ಅವರಿಗೆ ಭಕ್ತಿಯನ್ನು ಮಾಡಿದ ಹಾಗೆ ಅಂತ ಅವರು ಬಾಬಾ ಅವರು ತಿಳಿಸ್ತಾ ಇದ್ದಾರೆ. ಎಲ್ಲರಿಗೂ ಶುಭವಾಗಲಿ.